Hi, one more question. Write a Python function to find the longest word in the given sentence. ಇಲ್ಲಿ I love programming in Python ಅಂತ ಇದೆ. Output should program because that's the longest one. ಹಿಂಗೆ ಫೈಂಡ್ ಔಟ್ ಮಾಡೋದು simple. I'll directly write a function as longest word. Okay, considering that sentence ನ ರಿಸೀವ್ ಮಾಡ್ತಾ ಇದೆ ವರ್ಡ್, ಅದಕ್ಕೆ ವರ್ಡಿಗೆ ಅಸೈನ್ ಮಾಡ್ಕೊತೀನಿ. ಏನಕ್ಕೆ ಅಂದರೆ ಸ್ಪ್ಲಿಟ್ ಮಾಡ್ಕೊತೀನಿ. ಅವಾಗ ಏನಾಗುತ್ತೆ ಅಂದರೆ ಅದು ಒಂದು ಸ್ಟ್ರಿಂಗ್ ಇರೋದು ಹೈ ಒಂದಾಗುತ್ತೆ, ಲವ್ ಒಂದಾಗುತ್ತೆ, ಪ್ರೋಗ್ರಾಮಿಂಗ್ ಒಂದಾಗುತ್ತೆ, ಇನ್ನೊಂದಾಗುತ್ತೆ, Python ಆಗುತ್ತೆ. ಆಮೇಲೆ ಒಂದು ಖಾಲಿ ಸ್ಟ್ರಿಂಗ್ನ ನಾನು ಬರ್ಕೊತೀನಿ. ಸಾರಿ, ಖಾಲಿ ಸ್ಟ್ರಿಂಗ್ಗೆ, ಓಕೆ, ಖಾಲಿ ಸ್ಟ್ರಿಂಗ್ನ ನಾನು ಬರ್ಕೊತೀನಿ. ಒಂದು for loop for W in, ಅಲ್ಲಿ ಸ್ಪ್ಲಿಟ್ ಆಗಿರುತ್ತಲ್ಲ ವರ್ಡ್ಸ್ನ, ಅದರದ್ದು ಲೆಂತ್ ಕಂಡಿಡ್ಕೊತೀನಿ ನಾನು. If len of W is greater than len of longest, ಅದು ಲಾಂಗೆಸ್ಟು ನೆಕ್ಸ್ಟ್ ಬರುತ್ತೆ, ಯಾಕೆಂದರೆ ನಾನು ಅಸೈನ್ ಮಾಡ್ತಾ ಇರ್ತೀನಿ. ಲಾಂಗೆಸ್ಟ್ ಇದ್ರೆ ಇದನ್ನು ಮಾಡುವಂತ ಯಾವುದು ಅಂದರೆ longest is equals to W. First len of W ತಗೊತೀನಿ. Consider ಈಗ ನಾನು ಲವ್ ಅಂತ ವರ್ಡ್ ತಗೊಂಡೆ, ಲೆನ್ ಆಫ್ ಲವ್ 4 ಆಗುತ್ತೆ, is equal to longest. Longest ಸ್ಟಾರ್ಟಿಂಗಲ್ಲಿ ಎಂಟಿ ಇರುತ್ತೆ, ಸೊ ಅದು ಪಾಸ್ ಆಗುತ್ತೆ. ಅವಾಗ ಡಬ್ಲ್ಯೂ ಬಂದ್ಬಿಟ್ಟು ಲಾಂಗೆಸ್ಟಿಗೆ ಅಸೈನ್ ಆಗುತ್ತೆ, ಅಂದರೆ 4 ಅಂತ, ಅಥವಾ ವರ್ಡ್ ಹೋಗಿ ಅಸೈನ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಅದೇ ಥರ ಲೂಪ್ ಆಗುತ್ತೆ, ಲೂಪ್ ಆಗಿ ರಿಟರ್ನ್ ಕೊಡುತ್ತೆ. ಯಾವುದು ಲಾಂಗೆಸ್ಟ್ ಇದೆಯಾ, ಲೆಂತ್ ಲಾಂಗೆಸ್ಟ್ ಇದೆ ಅಂತ ನೋಡಿಕೊಂಡು ರಿಟರ್ನ್ ಆಗುತ್ತೆ ಅಷ್ಟೇ. That's all. Bye.